ನಮಸ್ಕಾರ. ಗ್ಯಾರಂಟಿ ಸರ್ಕಾರ ಯೋಜನೆ ಬಂದ ಮೇಲೆ ಲಾಭನೂ ಆಗಿದೆ. ಆದ್ರೆ ಇವಾಗ ಸರ್ಕಾರದವರು ಮಾಡ್ತಾ ಇರೋ ಮಿಸ್ಟೇಕ್ ಇಂದ ಈ ಗ್ಯಾರಂಟಿ ಯೋಜನೆಯಲ್ಲಿ ಒಂದಾಗಿರುವಂತಹ ಗೃಹ ಜ್ಯೋತಿ ಯೋಜನೆ free current ಏನಿದೆಯಲ್ಲ ಕ್ಯಾನ್ಸಲ್ ಆಗುವಂತ ಎಲ್ಲ ಲಕ್ಷಣಗಳು ಎದ್ದಿ ಕಾಣಿಸ್ತಾ ಇರುವಂತದ್ದು. ಸೊ ಇಷ್ಟು ದಿನ ಇಲ್ದಿದಂಥದ್ದು ಈಗ ಗೃಹ ಜ್ಯೋತಿ ಯೋಜನೆಗೆ ಒಂದು ದೊಡ್ಡ ಹೊಡೆತ ಬೀಳ್ತಾ ಇರುವಂತದ್ದು ಎದ್ದು ಕಾಣಿಸ್ತಾ ಇದೆ. ಜೊತೆಗೆ ಇದರಿಂದ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಸಮಸ್ಯೆ ಆಗೋದನ್ನು ಸಹ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಬರ್ತಾ ಇರುವಂತ ನ್ಯೂಸು. ಸೊ ಏನಿದು ಗೃಹಜ್ಯೋತಿ ಯೋಜನೆಯ ಬಳಕೆದಾರರಿಗೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂದಿರುವಂತದ್ದು. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಪೂರ್ತಿ ನೋಡಿದ್ರೇನೆ ನಿಮ್ಗೆ ಏನಾಗಿದೆ ವಿಚಾರ ಅಂತ ಹೇಳಿ ಅರ್ಥ ಆಗುವಂಥದ್ದು. ಸೊ ಗೃಹಜ್ಯೋತಿ ಯೋಜನೆ ಐದು ಗ್ಯಾರಂಟಿಗಳಲ್ಲಿ ಒಂದಾಗಿರುವಂತದ್ದು free current. ಏನು ಇನ್ನೂರು ಯೂನಿಟ್ ಒಳಗೆ ಬರೋರಿಗೆ ಫ್ರೀ ಆಗಿ ಎಲೆಕ್ಟ್ರಿಸಿಟಿ ಕೊಡ್ತಾರೆ ಅಂತ ಹೇಳಿ ಏನು ಅನೌನ್ಸ್ ಮಾಡಿದ್ರು. ಓಕೆ, ಅದರ ಫಲಾನುಭವಿಗಳು ನಾನು ಕೂಡ ಆಗಿದ್ದೀನಿ, ನಮಗೂ free current ಬರ್ತಾ ಇದೆ, ಇಲ್ಲ ಅಂತ ಅಲ್ಲ. ಈ ತರ ನಮ್ಮ ಕರ್ನಾಟಕದಲ್ಲಿ ಇದುವರೆಗೂ ಆಕ್ಟಿವ್ ಯೂಸರ್ಸು ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಆಸುಪಾಸಿನ ಜನ ಈಗ ಈ ಒಂದು ಬಳಕೆದಾರರಾಗಿದ್ದಾರೆ. ಅಂದ್ರೆ ಎಲ್ಲ ಹೋಗಿ ಕಟ್ಟಾಗಿ, ಅಂದ್ರೆ ಇದು ಮನೆ ಇರೋರ್ಗೆ ಮಾತ್ರನೇ ಇರೋದು, ಯಾಕಂದ್ರೆ ಆಫೀಸ್ ಯೂಸು ಅಥವಾ ದೊಡ್ಡ ದೊಡ್ಡ ಕಾರ್ಪೊರೇಟ್ ಅವ್ರಿಗೆಲ್ಲ ಆಗೋದಿಲ್ಲ, ಯಾಕಂದ್ರೆ ಯೂನಿಟ್ ಜಾಸ್ತಿ ಬರುತ್ತೆ. ಸೊ ಸಣ್ಣ ಪುಟ್ಟ ಎಲ್ಲ ಮಾಡ್ತಾ ಇರೋರ್ಗೆ ಮನೆ ಯೂಸ್ಗೆಲ್ಲ ಇದು ಹೆಲ್ಪ್ ಆಗುತ್ತೆ. ಸೊ ಒಂದು ಕೋಟಿ ಇಪ್ಪತ್ತು ಏಳು ಸಾವಿರ ಇಪ್ಪತ್ತೇಳು ಲಕ್ಷ ಜನ ಆಸ್ಪಾಸು ಇವಾಗ ಇದರ ಒಂದು ಫಲಾನುಭವಿಗಳಿದ್ದಾರೆ. ಸೊ ಇಷ್ಟು ದಿನ ಇಲ್ದಿದಂಥದ್ದು ಇವಾಗ ಒಂದು ಸಮಸ್ಯೆ ಕ್ರಿಯೇಟ್ ಆಗಿದೆ. ಇದು ನಾವು ಮಾಡಿರೋ ಸಮಸ್ಯೆ ಅಲ್ಲ, ಬಟ್ ಸರ್ಕಾರದವರು ಮಾಡಿರುವಂತ ಒಂದು ದೊಡ್ಡ ಸಮಸ್ಯೆ ಆಗಿರುವಂಥದ್ದು. ಕರೆಂಟ್ ಏನೋ ಫ್ರೀಯಾಗಿ ಕೊಡ್ತೀವಿ ಅಂತ ಹೇಳಿದ್ರು, ನಾವೇನು ಬಿಲ್ಲು ಕಟ್ತಾ ಇಲ್ಲ, ಏನೂ ಇಲ್ಲ. ಬಟ್ ಬೇರೆ ಕಾರ್ಪೊರೇಟ್ ಅವರು ಇವರು ಫ್ಯಾಕ್ಟ್ರೀಸ್ಗಳು ಅವರೆಲ್ಲ ಪೇ ಮಾಡ್ತಾ ಇದ್ದಾರೆ. ಸರ್ಕಾರದವ್ರು ಏನ್ ಸಮಸ್ಯೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ದುಡ್ಡನ್ನ ಇವರು ಇವ್ರಿಗೆ ಕಟ್ಟಬೇಕು. ಯಾರಿಗೆ? ಎಲೆಕ್ಟ್ರಿಸಿಟಿ ಅವ್ರಿಗೆ ಕಟ್ಟಬೇಕು, ಬೆಸ್ಕಾಮ್ ಅವರಿಗೆ ಸರ್ಕಾರದವರು ಕಟ್ಟಬೇಕು, ನಾವೇನು ಕಟ್ತಾ ಇಲ್ವಲ್ಲ. ಸೊ ಇವಾಗ ಏನು ಟೂ ಹಂಡ್ರೆಡ್ ಯೂನಿಟ್ಸ್ ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿದ್ರು, ಸರ್ಕಾರದವರು ಫ್ರೀಯಾಗಿ ಕೊಡ್ತೀವಿ ಅಂತ ಹೇಳಿರೋದು. ಸರ್ಕಾರದವರು ಫ್ರೀಯಾಗಿ ಕೊಡ್ಬೋದು, ಬೆಸ್ಕಾಮ್ ಅವರು ಸರ್ಕಾರದವರೇ ಅಲ್ವಾ ಅಂದ್ರೆ ಇಲ್ಲ, ಅವರು ಏನು ಅವ್ರ ಅಂಡರಲ್ಲಿ ಬರ್ತಾರೆ ಹೊರತು ಅದು ಪ್ಯೂರ್ ಗೌರ್ಮೆಂಟ್ ಬರೋದಿಲ್ಲ. ಇವ್ರೇನ್ ಮಾಡ್ಬೇಕು ಸರ್ಕಾರದವರು, ಇವಾಗ ಬಿ ಎಂ ಟಿ ಸಿಗೆ ಹೆಂಗೆ ಇವರು ಪ್ಯೂರ್ ಗೌರ್ಮೆಂಟ್ ಅಲ್ಲ, ಅದು ಅಂಡರ್ಟೇಕಿಂಗ್ ಇರುತ್ತೆ. ಅದೇ ರೀತಿ ಬೆಸ್ಕಾಮ್ ಅವರು, ಮೆಸ್ಕಾಮ್ ಅವರು, ಕರ್ನಾಟಕದಲ್ಲಿರುವಂಥ ಎಲ್ಲ ಎಲೆಕ್ಟ್ರಿಸಿಟಿ ಅವ್ರಿಗೆ ಗೌರ್ಮೆಂಟು ಹಣನ ರಿಲೀಸ್ ಮಾಡಬೇಕು. ಇಷ್ಟು ಯೂನಿಟ್ ಖರ್ಚಾಗಿದೆ ಅಂತ ಅವರು ಲೆಕ್ಕ ಕೊಡ್ತಾರೆ, ಓವರ್ ಆಲ್ ಲೆಕ್ಕ ಕೊಟ್ಟು ಈಗ ಫ್ರೀ ಫ್ರೀ ಏನಿದೆಯಲ್ಲ ಆ ಫ್ರೀ ದುಡ್ಡನ್ನ ಸರ್ಕಾರದವರು ಕಟ್ಟಬೇಕಾಗಿತ್ತು. ಸರ್ಕಾರದವ್ರು ಏನ್ ಮಾಡ್ತಾ ಇದ್ದಾರೆ, ಅವರಿಗೆ ಕಾಸೆ ಕೊಡ್ತಾ ಇಲ್ಲ. ಇದುವರೆಗೂ ಎಷ್ಟೋ ಕೋಟಿ ಅಮೌಂಟು ಸರ್ಕಾರದವರು ಆ ಒಂದು ಡಿಪಾರ್ಟ್ಮೆಂಟ್ಗೆ, ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ಗೆ ಪೇ ಮಾಡಬೇಕಾಗಿತ್ತು, ಸರ್ಕಾರದವರು ಪೇ ಮಾಡ್ತಾ ಇಲ್ಲ. ಇದರಿಂದ ಇವಾಗ ಸಮಸ್ಯೆ ಆಗಿರುವಂತದ್ದು. ಸೊ ನಾವು ನಾವೇನೋ ಫ್ರೀ ಅನ್ಕೊಂಡ್ಬಿಟ್ವಿ, ಬಟ್ ಸರ್ಕಾರದವರು ಮಾಡ್ತಾ ಇರೋ ಒಂದು ಪ್ರಾಬ್ಲಮ್ ಇಂದ ಇವಾಗ ನಮ್ಗೂ ಸಹ ಈ ಗೃಹಜ್ಯೋತಿ ಯೋಜನೆ ಕ್ಯಾನ್ಸಲ್ ಆಗುವಂತ ಚಾನ್ಸಸ್ ಇದೆ. ಏನಕ್ಕೆ ಕ್ಯಾನ್ಸಲೇಷನ್ ಆಗುತ್ತೆ ಅಂದ್ರೆ, ಇವ್ರೇನ್ ತಿಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೋಡಿ ಇವಾಗ ಇದನ್ನ ನಿಮ್ಗೆ ಕೆ ಇದು ಯಾವ ಡಿಪಾರ್ಟ್ಮೆಂಟ್ ಬರುತ್ತೆ ಅಂತ ಹೇಳಿದ್ರೆ ಕೆ ಇ ಆರ್ ಸಿ ಅನ್ನೋ ಒಂದು ಡಿಪಾರ್ಟ್ಮೆಂಟಿಗೆ ಬರುತ್ತೆ. ಕೆ ಇ ಆರ್ ಸಿ ಅನ್ನೋರ್ಗೆ ಹಣನ ಸರ್ಕಾರದವರು ಕೊಡ್ತಾ ಇಲ್ಲ. ಸೊ ಇವ್ರೇನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಕೆ ಇ ಆರ್ ಸಿ ಅವರು, ನೀವು ನೀವುಂಟು ನಿಮ್ಮ ಕೊಟ್ಟಿರೋಂಥ ಯೋಜನೆ ಉಂಟು, ಬಟ್ ನಮಗೆ ಹಣ ನೀವು ಕರೆಕ್ಟಾಗಿ ಕೊಟ್ಟಿಲ್ಲ, ಹಾಗಾಗಿ ಇವಾಗ ಇನ್ನೂರು ಯೂನಿಟ್ ಏನ್ ನೀವು ಫ್ರೀಯಾಗಿ ಕೊಟ್ಟಿದ್ದೀರಾ ಅದಕ್ಕೆ ನಾವು ಬಿಲ್ ಹಾಕ್ತೀವಿ, ಅದಕ್ಕೂ ನಮಗೂ ಸಂಬಂಧ ಇಲ್ಲ, ನಮಗ್ ನೀವು ಅಮೌಂಟ್ನ ಪೇ ಮಾಡದೇ ಇಲ್ದಿರೋದ್ರಿಂದ ಬಿಲ್ಲಲ್ಲಿ ಇನ್ ಮುಂದೆ ಯಾವ್ದು ಟೂ ಹಂಡ್ರೆಡ್ ಯೂನಿಟ್ಸ್ ಫ್ರೀ ಅಂತಿದೆ ಅದು ನಮ್ಗೆ ಏನು ಬರೋದಿಲ್ಲ, ನಾವು ಬಿಲ್ ಹಾಕ್ತೀವಿ ಎಲ್ಲರಿಗೂ, ಏನ್ ನಾರ್ಮಲ್ ಎಲೆಕ್ಟ್ರಿಸಿಟಿ ಇವಾಗ ಏನಿದೆ ಅದನ್ನೇ ನಾವು ಮುಂದುವರಿಸ್ತೀವಿ, ಎಲ್ಲರಿಗೂ ಫ್ರೀ ಎಲ್ಲ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಹಣನ ಸರ್ಕಾರದವರು ಯಾವಾಗ ಕ್ಲಿಯರ್ ಮಾಡ್ತಾರೆ ಅನ್ನೋದೇ ಇವಾಗ ಯಕ್ಷ ಪ್ರಶ್ನೆ ಆಗಿರೋದು. ಇದೇ ಇಪ್ಪತ್ತೇಳನೇ ತಾರೀಕು ಇವರು ಒಂದು ಮೀಟಿಂಗ್ ಮಾಡ್ತಾ ಇದ್ದಾರೆ. ಮೀಟಿಂಗ್ ಅಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಕಾದ್ ನೋಡ್ಬೇಕಾಗತ್ತೆ. ಏನಾದ್ರೂ ಸರ್ಕಾರದವರು ಓಕೆ ಅಂತ ಹೇಳ್ಬಿಟ್ಟು ಏನೋ ಅಮೌಂಟ್ನ ಕೊಟ್ಟು ಕ್ಲಿಯರ್ ಮಾಡಿದ್ರೆ ವೆಲ್ ಅಂಡ್ ಗುಡ್, ಇಲ್ಲ ಅಂತ ಅಂದ್ರೆ ಇವರು ಆಕ್ಷನ್ ತಗೊಂತಾರೆ, ನಮ್ಗೆ ಗೃಹಜೋತಿ ಯೋಜನೆ ಕ್ಯಾನ್ಸಲ್ ಆಗುತ್ತೆ. ಸೊ ಯಾಕಂದ್ರೆ ಸರ್ಕಾರದವ್ರದ್ದು ಪ್ರಾಬ್ಲಮ್, ಸರ್ಕಾರದವರು ಅವರು ಇವರು ಪ್ರಾಬ್ಲಮ್ ಮಾಡ್ಕೊಂಡಿರೋದಕ್ಕೆ ನಮ್ಗಳಿಗೆ ಹೊಡೆತ ಬೀಳುವಂಥದ್ದು. ಯಾಕಂದ್ರೆ free current ನಾವು ಯೂಸ್ ಮಾಡ್ತಾ ಇದೀವಿ, free current ಹೋದ್ರೆ ಮತ್ತೆ ಎರಡ್ ಸಾವಿರ ಮೂರ್ ಸಾವಿರ ಬಿಲ್ಲ ನಾವು ಕಟ್ಟಬೇಕಾಗತ್ತೆ. ಸೊ ನಮ್ಗೆ ಎಷ್ಟು ಹಣ ಉಳಿತಾ ಇದೆ, ಆಕ್ಚುಲಿ ಒಂದೂವರೆ ವರ್ಷದಿಂದ ತುಂಬಾ ಹಣ ಉಳಿದಿದೆ ತಿಂಗಳ ತಿಂಗಳ ನಮ್ಗೆ ಕರೆಂಟ್ ಬಿಲ್ಲಿಂದ. ಸೊ ಇವ್ರು ಇವಾಗ ಮಾಡಿರೋ ತಪ್ಪಿಗೆ ನಾವೆಲ್ಲ ಮತ್ತೆ ಬಿಲ್ ಕಟ್ಟುವಂತ ಪರಿಸ್ಥಿತಿ ಬರ್ತಾ ಇರುವಂತದ್ದು. ಇದ್ರ ಬಗ್ಗೆ ಇನ್ನೂ ನಮ್ಗೆ ಇಪ್ಪತ್ತೇಳನೇ ತಾರೀಕು ಈ ಒಂದು ಮೀಟಿಂಗ್ ಆದ್ಮೇಲೆ ಕ್ಲಿಯರ್ ಕಟ್ ಆಗಿ ಏನ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಗೊತ್ತಾಗುತ್ತೆ. ಸೊ ಇವಾಗ ಸರ್ಕಾರದವರು ಮಾಡಿರೋ ಮಿಸ್ಟೇಕ್ ಇಂದ ನಮ್ಮೆಲ್ರಿಗೂ ಹೊಡೆತ ಗ್ಯಾರಂಟಿ ಬೀಳ್ತಾ ಇರುವಂತದ್ದು. ಸೊ ಇದು ಗೃಹ ಜ್ಯೋತಿ ಯೋಜನೆಯ ಒಂದು ಪ್ರಾಬ್ಲಮ್ ಆಗಿರುವಂತದ್ದು. ಸೊ ಸರ್ಕಾರದವ್ರು ಏನ್ ನಿರ್ಧಾರ ಮಾಡ್ತಾರೆ ಅನ್ನೋದ್ರ ಮೇಲೆ ನಿಂತಿದೆ, ಇವ್ರಿಗೆ ಹಣ ಸೆಟಲ್ ಮಾಡ್ತಾರಾ ಇಲ್ಲ ಇನ್ನೂ ಆಟ ಆಡಿಸಿ ಕಾಗೆ ಹಾರಿಸ್ತಾರ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ಸೊ ಇದು ಗೃಹಲಕ್ಷ್ಮಿ ಯೋಜನೆಯ ಒಂದು ಅಪ್ಡೇಟ್ ಆಗಿತ್ತು. ಸೊ ನಿಮ್ಮ ಅನಿಸಿಕೆ ಏನು ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ, ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಮ ಅನಿಸಿಕೆ ಸಹನು. ಈ ತರ ಮಾಡಿರೋದು ತಪ್ಪು ಅಂತ ಎಲ್ಲರಿಗೂ ಗೊತ್ತು, ಬಟ್ ಏನ್ ಮಾಡ್ಬೋದು ಅಥವಾ ಇದು ಕ್ಯಾನ್ಸಲ್ ಆದ್ರೇನೆ ಓಕೆನಾ ಇಲ್ಲ ಮುಂದುವರೆದ್ರು ಓಕೆನಾ ಏನ್ ಅನ್ಸುತ್ತೆ ಕಮೆಂಟ್ ಅಲ್ಲಿ ತಿಳಿಸಿ. ಇದೇ ರೀತಿ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ. ಗೃಹಜೋತಿ ಯೋಜನೆ ಅಪ್ಡೇಟು ಅವ್ರಿಗೂ ಸಹ ಗೊತ್ತಾಗಲಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.